ವ್ಯವಸ್ಥೆಗಾಗಿ ಕೈಗೊಂಡ ಮುಂದಾಲೋಚನೆಯನ್ನು ಮನದಲ್ಲಿ ಮನದಟ್ಟ ಮಾಡಿಕೊಂಡು ಇರುತ್ತದೆ. ಅಂತರ್ಜಲ ಸಮೃದ್ಧವಾಗಬೇಕಾದ್ರೆ ಕೆರೆ ಮತ್ತು ನದಿಗಳು ಜೀವಂತವಾಗಿರಬೇಕು. ಹೀಗಾಗಿ ಇವತ್ತು ಅನೇಕರು ಈ ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡು ಇವತ್ತು ಅಂತರ್ಜಲ ಕಮ್ಮಿಯಾಗಿ ಇವತ್ತು ನೀರಿನ ಸಮಸ್ಯೆಗಳಿಂದ ನಾವು ಬಹುಶಃ ಉತ್ತರ ಕರ್ನಾಟಕದಲ್ಲಿ ಈಗ ಒಂದು ಸಾವಿರದ ಇನ್ನೂರು, ಒಂದು ಸಾವಿರದ ಒಂದೂವರೆ ಸಾವಿರ ಫೀಟ್ ಅಡಿಗೆ ಏನೋ ಬೋರ್ವೆಲ್ಗಳು ಹೋಗಬೇಕಾಗಿದೆ.
ಓಕೆ
ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಇದೇ ಸ್ಥಿತಿಗೆ ನಾವು ಬಂದು ಮುಟ್ಟಿದ್ದೇವೆ. ಕರಾವಳಿ ಭಾಗದಲ್ಲಿ ಬೋರ್ವೆಲ್ ಹಾಕ್ಲಿಕ್ಕೆ ನಮಗೆ ಬರುವುದಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಉಪ್ಪಿ ನೀರು, ಸಾಲ್ಟ್ ವಾಟರ್ ಇರುವುದರಿಂದ ಈ ಕೆರೆಗಳ ಅಭಿವೃದ್ಧಿ ಇವತ್ತು ಅತಿ ಅವಶ್ಯಕತೆ ಇದೆ. ಆದ್ದರಿಂದ ತಮ್ಮ ಇಲಾಖೆಯಲ್ಲಿ ಮಾನ್ಯ ಮಂತ್ರಿಗಳು ನಮ್ಮ ಜಿಲ್ಲೆಗಳಿಗೆ ಸ್ವಲ್ಪ ಹೆಚ್ಚಿನ ಕೆರೆ ಅಭಿವೃದ್ಧಿ ಮತ್ತು ಇರ್ಬೋದು, ಇನ್ನಿತರ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಹೆಚ್ಚು ಅನುದಾನವನ್ನು ನಮಗೆ ಇವತ್ತಿನವರೆಗೆ ಅನುದಾನ ಬರಲಿಲ್ಲ. ದಯವಿಟ್ಟು ತಾವುಗಳು ಕೊಟ್ಟು ಈ ಕೆರೆಯನ್ನ ಅಭಿವೃದ್ಧಿ ಪಡಿಸುವಂತಹದ್ದು,
ಓಕೆ
ಅಧ್ಯಕ್ಷ
ಹಾಗೇನೆ ನೀರಿನ ವ್ಯವಸ್ಥೆಯನ್ನು ಕುಡಿಯುವ ನೀರಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಅಧ್ಯಕ್ಷರ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ.
ಸಲಗರ್
ಅಧ್ಯಕ್ಷ
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವರು ಹೇಳಿದಂತೆ ಅವೆಲ್ಲ ಅವ್ರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಕೆರೆಗಳು ಮೈನರ್ ಇರಿಗೇಷನ್ಗೆ ಬರೋದಿಲ್ಲ ನೇರವಾಗಿ. ಅಲ್ಲಿ ಮಂಗಳೂರದು ಈಗ ಆಲ್ರೆಡಿ ಅರ್ಬನ್ ಏರಿಯಾದಂದರೆ ಸನ್ಮಾನ್ಯ ಅಧ್ಯಕ್ಷರಿಗೆ ಸಹಿತ ಅದು ಗೊತ್ತಿದೆ, ಅರ್ಬನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಬೇರೆ ಮತ್ತೊಂದು ಏನು ಕೆರೆ ಇದೆ, ಆ ಕೆರೆಗೆ ನಾವು ಈಗಾಗಲೇ ಪೂರ್ತಿ ಡೆವಲಪ್ಮೆಂಟ್ ಮಾಡಲಾಗಿದೆ. ಉಳಿದಂಥ ತಾವು ನಾಲ್ಕು ಕೆರೆಗಳ ಬಗ್ಗೆ ಆಗುತ್ತೆ, ಅದು ಪರಿಶೀಲನೆ ಮಾಡಿ ನಮ್ಮ ಅನುದಾನದ ಅವಕಾಶ ನೋಡ್ಕೊಂಡು ಅದನ್ನು ಅಭಿವೃದ್ಧಿ ಮಾಡ್ಕೊಡ್ತೀವಿ.
ರಮೇಶ್
ಅದ್ರ ಜೊತೆಯಲ್ಲಿ ತಮ್ಮ ಜಿಲ್ಲೆ ಕೊಟ್ಟಿಲ್ಲ ಅಂತಿಲ್ಲ, ಇಲ್ಲೇ ಇದ್ದಾರೆ ಸುನೀಲ್ ಕುಮಾರ್ ಅವರೆಲ್ಲರೂ.
ಅಧ್ಯಕ್ಷರೇ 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 ಒಂದೇ ಸೆಕೆಂಡ್ ಅಧ್ಯಕ್ಷ ಅಧ್ಯಕ್ಷ
ಬೇರೆ ಬ್ಯಾರೇಜಸ್ಸು ಮತ್ತು ಕಿಂಡಿಗಳು, ಸಾಕಷ್ಟು ಚೆಕ್ ಡ್ಯಾಮ್ಸು, ಹೈಯೆಸ್ಟ್ ದುಡ್ಡು ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಖರ್ಚು ಮಾಡಲಾಗಿದೆ.
ಮುಗೀತಲ್ಲಿ ಈಗ ಮುಗಿಯುವುದಿಲ್ಲ, ಈಗ ಹೋದ್ರೆ ಈಗ ಹೋದ್ರೆ ಮುಗಿಯುವುದಿಲ್ಲ ಇಲ್ಲಿ.
ಸುನೀಲ್ ಕುಮಾರ್ ಅವರು ಉಡುಪಿ ಜಿಲ್ಲೆ,
ಯಾವುದೇ ಗೌರ್ಮೆಂಟ್, ಹಿಂದಿನ
ಆಯ್ತು
ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ ಸರ್, ಉಡುಪಿ ಜಿಲ್ಲೆಯವರು, ನಮ್ಮ ದಕ್ಷಿಣ ಕನ್ನಡ.
ಗೌರ್ಮೆಂಟ್ ಇರ್ಬೋದು, ನಮ್ಮ ಗೌರ್ಮೆಂಟ್ ಇರ್ಬೋದು, ಆ ಭಾಗದಲ್ಲಿ ಸಾಕಷ್ಟು ಅನುದಾನ ನೀಡಲಾಗಿದೆ.
ಮಂತ್ರಿಗಳೇ,
ತಮ್ಮ ಸಣ್ಣ ಪುಟ್ಟ ಕೆರೆಗಳಿಗೆ ತೊಂದರೆ ಇದೆ, ಅದನ್ನು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಲಿಂದ ಬರ್ತವೆ, ಅವ್ರಿಗೆ ಕೆರೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಸೂಚನೆ ಕೊಡಲಾಗೋದು.
ರಮೇಶ್ ಬಂಡಿ ಸಿದ್ದೇಗೌಡ, ರಮೇಶ್ ಬಂಡಿ ಸಿದ್ದೇಗೌಡರು, ರಮೇಶ್ ಬಂಡಿ ಸಿದ್ದೇಗೌಡ, ಆನಂದ್ ಕೇಸ್, ಆನಂದ್ ಕೇಸ್.
ಅಧ್ಯಕ್ಷರೇ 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 ಒಂದೇ ಸೆಕೆಂಡ್ ಅಧ್ಯಕ್ಷರೇ ಒಂದೇ ಸೆಕೆಂಡ್ ಅಧ್ಯಕ್ಷರೇ ನಿನ್ನ ಅಧ್ಯಕ್ಷರೇ ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರಿಗೆ ಕೇಳಕ್ ಬಯಸ್ತೇನೆ. ಏನು ಕಡೂರಿನ ಬಹಳ ಮುಖ್ಯವಾಗಿ ಕಡೂರು, ತರೀಕೆರೆ, ಚಿಕ್ಕಮಗಳೂರು, ಅರಸೀಕೆರೆ ಭಾಗಕ್ಕೆ ಕೆರೆ ತುಂಬುವ ಯೋಜನೆಯಲ್ಲಿ ನಾಲ್ಕು ಹಂತದಲ್ಲಿ ಕಾಮಗಾರಿಗಳನ್ನ ಕೈಗೆತ್ತ ಕೈಗೆತ್ತಿಕೊಳ್ಳಲಾಗಿದೆ. ಈಗಾಗಲೇ ಒಂದು ಮತ್ತು ಎರಡನೇ ಹಂತದ ಕಾಮಗಾರಿ ನಮ್ಮ ಸಚಿವರ ಒಂದು ಆದೇಶದ ಮೇರೆಗೆ ಒಂದು ಚುರುಕನ್ನ ಮುಟ್ಟಿಸಿ ಆ ಕಾಮಗಾರಿ ವೇಗವಾಗಿ ನಡೀತಾ ಇದೆ. ಇದ್ರ ಜೊತೆ ಮುಖ್ಯವಾಗಿ ಮೂರು ಮತ್ತು ನಾಲ್ಕನೇ ಹಂತದ ಕಾಮಗಾರಿ ಆಗಬೇಕು. ಈಗಾಗಲೇ ಮಾನ್ಯ ನೀರಾವರಿ ಸಚಿವರು ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಮೂರನೇ ಹಂತದ ಕಾಮಗಾರಿಗೆ ಏನು ಅಧಿಕಾರಿಗಳಿಗೆ ಡಿ ಪಿ ಆರ್ ಮಾಡಲಿಕ್ಕೆ ಆದೇಶವನ್ನು ಮಾಡಿದ್ರು, ಅದ್ರ ಪ್ರಕಾರ ಡಿ ಪಿ ಆರ್ ರೆಡಿ ಆಗ್ತಿದೆ. ಆದಷ್ಟು ಬೇಗ ಮೂರನೇ ಹಂತದ ಕಾಮಗಾರಿಯನ್ನ ಟೆಂಡರ್ ಕರಿಬೇಕು. ಜೊತೆಯಲ್ಲಿ ನಾಲ್ಕನೇ ಹಂತದ ಕಾಮಗಾರಿಗೆ ಡಿ ಪಿ ಆರ್ ತಯಾರು ಮಾಡಲಿಕ್ಕೆ ಆದೇಶ ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಮಾನ್ಯ ನೀರಾವರಿ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟ ಬಯಸ್ತೇನೆ. ಇದ್ರ ಜೊತೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ಏನು ಕಡೂರು ತಾಲೂಕಿನ ಒಂದು ನಿಮಿಷ ಅಧ್ಯಕ್ಷ, ಅದ್ರ ಜೊತೆಯಲ್ಲ ಇದು ಕೂಡ ಕಡೂರು ತಾಲೂಕಿನ ಈ ಒಂದು ಕೆರೆ ತುಂಬುವ ಯೋಜನೆಯಲ್ಲಿ ಸುಮಾರು ನೂರ ಹದಿನೆಂಟು ಕೆರೆ ತುಂಬುತ್ತೆ.
ಆಯ್ತು, ಉತ್ತರ ಕೊಡ್ಲಿ.
ಇನ್ನ ಕೆಲವು ಭಾಗ ಅಂದ್ರೆ ಮುಖ್ಯವಾಗಿ ಎತ್ತಿನೊಳೆ ನಮ್ಮ ಪಕ್ಕದಲ್ಲೇ ಅರಸೀಕೆರೆ ಭಾಗದಲ್ಲಿ ಹೋಗ್ತದೆ, ಅದರಿಂದನೂ ಕೂಡ ಕಡೂರಿಗೆ ನೀರು ಕೊಡ್ತಕ್ಕಂಥ ಅವಕಾಶ ಇದೆ. ಅದರಲ್ಲಿ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ವಿಷ್ಣು ಸಮುದ್ರ ಕೆರೆಯನ್ನ ತುಂಬಿಸಿದ್ರೆ ನಮ್ಮ ಭಾಗದ ಕಸ್ಬಾ ಹೋಬಳಿ, ಸಿಂಗಿಡ್ಕೆರೆ ಹೋಬಳಿ ಹಾಗೂ ಪಂಚಹಳ್ಳಿ ಹೋಬಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ.
ಮಾನ್ಯ ಮಾನ್ಯ ಮಂತ್ರಿಗಳು.
ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದಯವಿಟ್ಟು ಅವರು ಏನು ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ, ಹಾಗಾಗಿ ಆ ಒಂದು ಎತ್ತಿನೊಳೆ ಕಾಮಗಾರಿಯನ್ನು ಕೂಡ ಕೈಗೊತ್ತಿಕೊಳ್ಳೋದ್ರ ಬಗ್ಗೆ ಅವರೊಂದು ಭರವಸೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಆಯ್ತು ಆನಂದ್, ಆಯ್ತು, ಈಗ ಪ್ರಶ್ನೆ ಕೇಳಿ. ಓಕೆ,
ಅಧ್ಯಕ್ಷರೇ,
ಮನೆ ಎಲ್ಲಿ ಆ ಕಡೆ ಈ ಕಡೆ?
ಆನಂದ್ ಅವರ ಪ್ರಶ್ನೆ ಬಹುಶಃ ಎಲ್ಲ ದೀರ್ಘವಾಗಿ ಉತ್ತರ ಅವರಿಗೆಲ್ಲ ಕೊಟ್ಟಿದ್ದೀವಿ. ಅವರ ಪ್ರಶ್ನೆಗೆ ಬಹಳ ಈಗಾಗಲೇ ನೂರತ್ತು ಟ್ಯಾಂಕ್ಗೆ ದೊಡ್ಡ ದೊಡ್ಡ ಟ್ಯಾಂಕ್ಗಳಿಗೆಲ್ಲ ಮಾಡಿದ್ದೀವಿ. ಈ ಸಣ್ಣ ಕೆರೆಗಳು ಕೇಳ್ತಾ ಇದ್ದಾರೆ. ಬಟ್ ಒಂದು ನಾನು ನೇರವಾಗಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಅವ್ರ ಬಗ್ಗೆ ಬಹಳ ಅಭಿಮಾನ ಇದೆ, ಪ್ರೀತಿ ಇದೆ, ಎಲ್ಲ ಇದೆ. ಎತ್ತಿನೊಳೆಯಿಂದ ನಾವು ನೀರು ತುಂಬಿಸ್ಲಿಕ್ಕೆ it is not possible. ಅದು ತಲೆಯಲ್ಲಿ ಬಿಟ್ಬಿಡಿ.
ಓಕೆ,
ಅವರೆಲ್ಲ ಕೇಳ್ತಾ ಇದಾರಲ್ಲ, ಎತ್ತಿನೊಳೆಯಿಂದ ಕೊಡಿ, ಎತ್ತಿನೊಳೆ ಕೊಡಿ, ಎಲ್ಲಿ ಎತ್ತಿನೊಳೆಯಿಂದ ಕೊಡೋದು?
ಆಯ್ತು, ಕೊಡುದಿಲ್ಲ ಇಲ್ಲಿದ್ರೆ ಆಯ್ತಲ್ಲ.
It is not possible. ಅಲ್ಲೇ ಭದ್ರಾಲಿ ಏನ್ ಮಾಡಕ್ ಸಾಧ್ಯ ಅಪ್ಪರ್ ಭದ್ರಾ ಯೋಜನೆಯಲ್ಲಿ we look at it.
ಓಕೆ
ನಾನು ಅವ್ರನ್ನ ಕರೆದು ಕುಂಡ್ರಿಸ್ಕೊಂಡು, ಅವ್ರನ್ನ ಚಿಕ್ಕಮಗಳೂರು ಎಮ್ ಎಲ್ ಎ ಅವ್ರನ್ನ ಬೇರೆಯವ್ರನ್ನ ಎಲ್ಲ ಕುಂಡ್ರಿಸ್ಕೊಂಡು ಕೂತ್ಕೊಂಡು ಮಾತಾಡಿ ಅದನ್ನು ಯಾವ ರೀತಿ ಸಾರ್ಟ್ ಔಟ್ ಮಾಡಬೇಕು.
ಓಕೆ
ಇನ್ನ ನಮ್ಮ ಚಿತ್ರದುರ್ಗದವ್ರದ್ದು ಕೆಲವು ಇಶ್ಯೂಸ್ ಇದೆ, ಅದೆಲ್ಲ ಸಾರ್ಟ್ ಔಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಸ್ವಲ್ಪ ಎತ್ತಿನೊಳೆ ಬಗ್ಗೆ ನೀವು ಯೋಚನೆ ಮಾಡಕ್ ಹೋಗಬೇಡಿ.
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಬೇರೆ ಏನು ಸಹಾಯ ಮಾಡಬೇಕೋ ನಾ ಮಾಡೋಣ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಮೊನ್ನೆನೂ ಹೇಳಿದ್ರು, ಇವತ್ತು ಉಲ್ಲೇಖ ಮಾಡ್ತಾ ಇದ್ದಾರೆ.
ಮಾನ್ಯ ಸಚಿವ, ಒಂದು ನಿಮಿಷ ಅಣ್ಣ ಮುಗಿಸ್ಬಿಡುತ್ತೆ
ಎತ್ತಿನ ಎಳೆ ಎತ್ತಿನ ಹೊಳೆ ಯೋಜನೆಯಿಂದ ನಿರೀಕ್ಷೆ ಮಾಡಿದಷ್ಟು ನೀರು ಸಿಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಇವತ್ತು ಉಲ್ಲೇಖ ಮಾಡ್ತಾ ಇದ್ದೀರಿ. ಆಕ್ಚುಲಿ ಎತ್ತಿನಹೊಳೆ ಬಗ್ಗೆ ಏನು ಅಂತ ಒಂದ್ಸರಿ ಹೇಳಿ. ಯಾಕೆಂತಂದ್ರೆ ಎತ್ತಿನಹೊಳೆ ಕೆಲಸ ಕಾಮಗಾರಿ ನಡೀತಾ ಇದೆ, ಅಲ್ಲಿ ಎಷ್ಟು ನೀರು ಲಿಫ್ಟ್ ಮಾಡ್ಲಿಕ್ಕೆ ಇವತ್ತಿನ ಫೀಸಿಬಿಲಿಟಿ ಇದೆ, ಆ ಯೋಜನೆ ಏನು ಒಂದ್ಸರಿ ಗೊತ್ತಾಗ್ಬೇಕಲ್ಲ. ಯಾಕೆ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅದ್ರ ಬಗ್ಗೆ.
ಓಕೆ. ಈಗ ಸುನೀಲ್ ಅವರು ಕೇಳಿದ ಪ್ರಶ್ನೆ ಕರೆಕ್ಟ್ ಇದೆ, ಅದು ಇನ್ನೊಂದು ದಿವಸ ಮತ್ತೆ ಉತ್ತರ ಕೊಡಿ.
ಸರ್. ಸರ್ ಒಂದ್ ನಿಮಿಷ.
ಈಗ
ಅಯ್ಯ, ಮಾನ್ಯ
ಸರ್, ಒಂದ್
ಶಿವಲಿಂಗ ಅವರು ಅಲ್ಲ, ಅದು ಅದು ದೀರ್ಘವಾದ
ಮಾನ್ಯ ಸಚ
ನಿಮಿಷದಲ್ಲಿ ಹೇಳ್ತಾರೆ ಅವ್ರು, ಅವ್ರ ಬಾಯ್ಪಾಠ ಇದೆ ಅದು.
ಉತ್ತರ, ಅದು ಅರ್ಧ ಗಂಟೆ ಮೇಲೆ ಆಗ್ತದ ಅಲ್ಲ?
ಏನು ಅಂತ ಹೇಳ್ಬಿಡ್ಲಿ, ನಾನು ಅದ್ರಲ್ಲಿ ರಾಜಕಾರಣ ಸರಿಯಾದ ಉತ್ತರ ಕೊಡ್ತಾರೆ ಸರ್.
ಏ ಏನದು ಸರಿಯಾದ ಉತ್ತರ ಕೊಡ್ಬೇಕಲ್ಲ ಇಲ್ಲಿ ಶಿವಲಿಂಗ ಅವ್ರೆ.
ಅಲ್ಲ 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 ಸರ್, ಒಂದು ಸರ್ ಒಂದು ಕೆಲಸ ಮಾಡ್ಬೋದು.
ಶಿವಕುಮಾರ್ ನೀವು ಗೈಡ್ ಮಾಡೋಷ್ಟೇ ಸರ್.
I request, ಒಂದು ಸ್ಟೇಟಸ್ ಪೇಪರ್ನ
ಸನ್ಮಾನ್ಯ ಅಧ್ಯಕ್ಷರೇ,
ಹಾ,
ನೀವು ಕೊಟ್ಬಿಟ್ರೆ ಏನ್ ಪರಿಸ್ಥಿತಿ ಹೇಗಿದೆ,
ಸಾವಿರದ
ಅದಾಗ್ಬೋದು,
ಏನ್ ಕತೆ ಅಂತ ನಾವು we can understand.
ಎಂಟುನೂರ ಎಂಬತ್ತೊಂಬತ್ತನೇ
ಹಾಗೆ ಮಾಡ್ಬೋದು.
ಒಂದು ಕೊಡಿಸ್ಬಿಡಿ.
ಪ್ರಶ್ನೆಯನ್ನ.
ಈಗ.
ಮಾನ್ಯ ಸಚಿವರ ಉತ್ತರ ತೃಪ್ತಿದಾಯಕ ಆಗಿದೆ.
ಆನಂದ್
ಸ್ಟೇಟ್ಮೆಂಟ್ ಸುರೇಶ್ ಕುಮಾರ್, ನಮ್ದೊಂದು ಪ್ರಶ್ನೆ ಇದೆ, ಕೊಟ್ಟಿದ್ದಾರೆ ಅದನ್ನ ಸ್ಟೇಟ್ಮೆಂಟ್.
ಆನಂದ್ ಅವರೇ, ನಿಮ್ಮನ್ನು ಕರೆದು ಮಾತಾಡ್ದು, ನಿಮ್ಮನ್ನು ತಮ್ಮಯರನ್ನು ಕರೆದು ಮಾತಾಡ್ದು ಅಂತ ಹೇಳಿದ್ದಾರೆ. ಎತ್ತಿನೊಳೆ ಬಿಟ್ಟು ಬೇರೆ ಯಾವ್ದು ಸ್ಕೀಮ್ ಅಲ್ಲಿ ಕೊಡೋದು ವ್ಯವಸ್ಥೆ ಕೂಡ ಮಾಡ್ತಂತ ಕೂಡ ಬರ ಕ್ಲಿಯರ್ ಕಟ್ ಹೇಳಿದ್ದಾರೆ. ಒಂದು ಸರ್ಕಾರ ಮಾಡ್ತಂತ ಹೇಳಿ ಆಗ
ಆಯ್ತು ಅಧ್ಯಕ್ಷ, ಅದನ್ನ ಸಚಿವರ ಗಮನಕ್ಕೆ ಸಭೆಯಲ್ಲಿ ಮನವರಿಕೆ ಮಾಡ್ತೀನಿ. ಅದನ್ನ ಬಿಟ್ಟೋಕಿ ಅಂತ ಹೇಳೋದ್ ಬೇಡ, ಅದನ್ನ ಅವ್ರು ಮನವರಿಕೆ ಮಾಡ್ತಕ್ಕಂಥ
ಆಯ್ತು.
ಅವರ ಕಚೇರಿಗೆ ಹೋಗಿ ಕೂತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಮನವರಿಕೆ ಮಾಡಿ ಶಿವಲಿಂಗ ಅವರು.
ಪ್ರಯತ್ನ ನಾನು ಮಾಡ್ತೀನಿ. ಖಂಡಿತ ಮನೋಜ್.
ಅಧ್ಯಕ್ಷರೇ, ಅಲ್ಲ, ಇರ್ಲಿ.
ಸಾವಿರದ ಎಂಟುನೂರ ಎಂಬತ್.
ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಮಾತಾಡಿರೋದ್ರಲ್ಲಿ he has a point. Actually Sadananda ಗೌಡ್ರ ಕಾಲದಲ್ಲಿ ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ, ಕೊನೆಗೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಭೂಮಿ ಪೂಜೆ ಮಾಡಿ ಇಲ್ಲಿವರೆಗೂ ಬಂದಿದೆ. ಮದ್ ಮಧ್ಯ ಡಿವಿಷನ್ ಆಗ್ಬಿಟ್ಟಿದೆ. ಪ್ಲಾನ್ ಆಗಿದ್ದೆ ಒಂದ್ ಕಡೆ, ಡಿವಿಯೇಷನ್ ಆಗಿದ್ದೆ ಒಂದ್ ಕಡೆ. ಇನ್ನ ಇವರ ಕೊರಟಗೆರೆ ದೊಡ್ಡಬಳ್ಳಾಪುರದಿಂದ ಈಚೆ ಬರಕ್ ಆಗಿಲ್ಲ. ಬೊಮ್ಮಾಯಿಯವ್ರ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೋಲಾರದು ಕೆಲಸ ಆರ್ಡರ್ ಮಾಡ್ಬಿಟ್ಟಿದ್ದಾರೆ. ನಾನು I holded it. ಕೆಲಸ ಮಾಡೋದ್ ಬೇಡ, ಫಸ್ಟ್ ನೀರು ಈಚೆ ತೆಗಿಯೋಣ, ತಂದು ಅಟ್ಲೀಸ್ಟ್ ಈ ತುಮಕೂರವರೆಗೂ ಈಚೆ ಬಿದ್ಮೇಲೆ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ, ಇಲ್ಲ ಅಂತಂದ್ರೆ ಸುಮ್ಮನೆ ಅದನ್ನೆಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೋಲ್ಡ್ ಔಟ್ ಮಾಡಿದ್ವಿ. ಆ ಪವರ್ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಮಾಡಿದ್ದೀನಿ. What ever the power. ಆ ಮಧ್ಯದಲ್ಲಿ ಅವ್ನು ಯಾರೋ ಗಲಾಟೆ ಮಾಡ್ಬಿಟ್ಟು ನಿಲ್ಸ್ಬಿಟ್ಟಿದ್ದ, ಅದನ್ನು ಹೋಗಿ ಡೆಪ್ಟಿ ಕಮಿಷನರ್ಸು, ಫಾರೆಸ್ಟ್ ಅವ್ರನ್ನೆಲ್ಲ ಸೇರಿ ಸಾರ್ಟ್ ಔಟ್ ಮಾಡಿದ್ವಿ. ಒಂದಿನ ನಿಮ್ಮ ಜಿಲ್ಲೆ ಶಾಸಕರ ಹತ್ರ ಸಪ್ರೇಟ್ ಆಗಿ ಮಾತಾಡ್ಬೇಕು ನಾನು. ನಿಮ್ಮಲ್ಲಿ ಉಡುಪಿ ಇಬ್ಬರ ಹತ್ರನೂ ಸಪ್ರೇಟ್ ಆಗಿ ಮಾತಾಡ್ಬೇಕು. ಯಾಕೆಂದ್ರೆ ಏನೇ ಸೋರ್ಸ್ ಇದೆ ಅದು ಬರೀ ಮೂರು ಇಪ್ಪತ್ತು ದಿನ ಒಂದ್ ತಿಂಗಳಿಗೆ ನನ್ನ ಪ್ರಕಾರ ಆಸ್ ಎ ಫಿಸಿಕಲಿ ಇಪ್ಪತ್ತೈದು ಇಪ್ಪತ್ತೈದು ದಿನಕ್ಕೆ ಸ್ಕೀಮ್ ಕ್ಲೋಸ್ ಆಗ ನೀರು ಕ್ಲೋಸ್ ಆಗೋಗ್ಬೋದು ಅನ್ನೋದು ಒಂದು ಮಾಹಿತಿ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫೀಸರ್ಸ್ ಕೊಡೋದು ಬೇರೆ, ವಾಸ್ತವಾಂಶವಾಗಿ ನನ್ನಂತ ಅನುಭವ ಇದಕ್ಕೆ. ಅದಕ್ಕೆ ನಿನ್ನೆ ಕೂಡ ನಿಮ್ಮ ಕೆಲ ಅನೇಕ ಶಾಸಕರ ಹತ್ರ ಚರ್ಚೆ ಮಾಡಿದೆ. ಆ ನಿಮ್ಮ ಶಾಸಕರ ಹತ್ರ ಇದ್ ಏನ್ ಮಾಡ್ಬೋದು, ನಿಮ್ಮ ಸಲಹೆಗಳು ಏನು ಅಂತ ಕೆಲವು ಎಲ್ಲ ಚರ್ಚೆ ಮಾಡಿದ್ದೀನಿ. ಒಂದಿನ ನಿಮ್ಮವರು, ನಮ್ಮ ಮಲೆನಾಡವರು, ಕರಾವಳಿ ಪ್ರದೇಶದವರು ಕೂತ್ಕೊಂಡು ಸಪ್ರೇಟ್ ಆಗಿ ಮಾತಾಡೋಣ. I will give, as he said, I will give factual fact report ಕೂಡ ಒಂದು ರೆಡಿ ಮಾಡ್ತೀನಿ. ಈಗ ಮೀಟಿಂಗ್ ಕರೆದಾಗ ತಾವು ಪಾರ್ಟಿಸಿಪೇಟ್ ಮಾಡಿ, ಬಂದು ಡೆಲಿಬರೇಟ್ ಮಾಡಿ. ಇದು ದೇ ರಾಜ್ಯದ ಸಮ ವಿಚಾರವಾಗಿ ಸಮುದ್ರಕ್ಕೆ ಹೋಗೋ ನೀರನ್ನ ಯಾವ ರೀತಿ ನಿಲ್ಲಿಸ್ಬೋದು, ನಿಮ್ಮ ಮಂಗಳೂರು ಉಡುಪಿಗೆಲ್ಲ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಅದಾದ್ಮೇಲೆ ಎಕ್ಸೆಸ್ ನೀರನ್ನ ಯಾವ ರೀತಿ ತರ್ಬೋದು, ಇದೆಲ್ಲ ಕೂತ್ಕೊಂಡು let us have a deliberation and we will save our state.
ಅಲ್ಲಲ್ಲ, ನಾನೇನು ನಾನೇನಕ್ಕೆ ಇದನ್ನ.